50 ಬೇರೆ ಏನು ಮಾಡಬೇಕಾಗಿಲ್ಲ. ಅವರು 50 ಜನ ಹೋಗಿ ಈಗ ಕಾಂಗ್ರೆಸ್ ಇದರಲ್ಲಿ ಮಂಗಳೂರಲ್ಲಿ BJPಯವರಲ್ಲಿ ಅಷ್ಟೆಲ್ಲ ಮಾತಾಡ್ತಾರಲ್ಲ, ಮಂಗಳೂರಲ್ಲಿ ನಾವು ಎಲ್ಲ ಒಂದು ಸೀಟು ಎರಡು ಸೀಟು ಗೆದ್ದಿದ್ದೀವಿ ಅಷ್ಟೇ. ಆ ಹೆಣ್ಮಕ್ಳು ಯಾರು ತಗೋತಾ ಇಲ್ವಾ? ಎಲ್ಲ ತಗೋತಾವ್ರ ತಾನೆ. ಉಡುಪಿ ಹೈಯೆಸ್ಟ್ ಅಂತ ಲಕ್ಷ್ಮಿ ಹೇಳ್ತಾರೆ, ಲಕ್ಷ್ಮಿ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರು. ನೀವು ಹೋಗಿ ಅವ್ರ ಹತ್ರ ಮಾತಾಡಿ, ತಾಯಿ, ಅಕ್ಕ, ಸೋದರಿ, ನೀನು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದೀಯ, ನೀನು 2000 ತಗೋತಾ ಇದೀಯ, ನಿನಗೆ ಮನೇಲಿ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ, ನಿನ್ನ ಮಗಂಗೆ ದುಡ್ಡು ಕೊಡ್ತಾ ಇದ್ದೀವಿ, 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಯಾರು ಕೊಡ್ತು? ಆ ಪಕ್ಷ ಉಳಿದ್ರೆ ತಾನೇ ನಿನ್ಗೆ ಇದೆಲ್ಲ ಸಿಕ್ಕೋದು. ಆ ಪಕ್ಷ ಉಳಿಲ್ಲ ನಿಂಗೆ ಎಲ್ಲಿ ಸಿಗ್ತದೆ? ನೀನು ಆಗ್ಬೇಕು ಕಾಂಗ್ರೆಸ್ ಮೆಂಬರು ಅಂತೇಳಿ ನೀವು ಪ್ರಾರಂಭ ಮಾಡಿ. You start a movement, I am telling you. ಈಗ ಎರಡು ಇದರಲ್ಲೂ ಕೂಡ ನಾವು ಸೋನಿಯಾ ಗಾಂಧಿ ಅವರು ಅಪ್ಪರ್ ಹೌಸಲ್ಲಿ ಅಂದರೆ ರಾಜ್ಯಸಭೆಯಲ್ಲಿ ಪಾಸ್ ಮಾಡಿಸಿದ್ರು, ಲೋಯರ್ ಹೌಸಲ್ಲಿ ನಂಬರ್ ಇರಲಿಲ್ಲ. ನಾವು ಪ್ರಣಾಳಿಕೆ ಕೊಟ್ಟು ಅವರು ಪ್ರಣಾಳಿಕೆ ಕೊಟ್ಟರು. ಈಗ ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ 224 ಸೀಟ್ಗೆ ಇನ್ನು 74 ಹೆಣ್ಮಕ್ಳು ಬೇಕು. ಈಗಿರೋದ್ರಲ್ಲಿ ನಾವೇನೋ ಒಂದು 10-12 ಸೀಟ್ ಕೊಡ್ತಾ ಇದ್ದೀವಿ. ಅಂದರೆ ಕಂಪಲ್ಸರಿ 25%, 33%ಗೆ 300 ಜನ ಆಗ್ತಾರೆ ಒಟ್ಟು ಅಸೆಂಬ್ಲಿ. ಅಂದರೆ 74, 75 ಜನ ಆಗ್ತಾರೆ, 80 ಜನ ಆಗ್ತಾರೆ. 80 ಜನ ಯಾರು ತಯಾರು ಮಾಡಬೇಕು? ನನಗೆ ನನ್ನ ಮಗಳನ್ನ ಮಾಡೋದೋ, ನನ್ನ ಹೆಂಡ್ತಿನ ಮಾಡೋದೋ, ಇಲ್ಲಾಂದ್ರೆ ನಮ್ಮ ತಾಯಿನ ಮಾಡೋದೋ, it is not important. ನಿಮ್ಮಂಥವ್ರು ಈ ತಯಾರಾಗಬೇಕು ಅದಕ್ಕೆ. ಆಗ ಮಾತ್ರ ಹೆಣ್ಮಕ್ಳಿಗೆ ನಾವು ಶಕ್ತಿ ಕೊಟ್ಟಂಗೆ ಆಗ್ತದೆ. ಅದನ್ನು ತಾವು ಈ ಸಂದರ್ಭದಲ್ಲಿ ತಾವು ಆಲೋಚನೆಯನ್ನು ಮಾಡಬೇಕು, ಇದಕ್ಕೆ ತಯಾರು ಮಾಡಬೇಕು. ಹೆಂಗೆ ತಯಾರು ಮಾಡ್ತೀರಿ? ಅದಕ್ಕೆ ನಾನು ಹೇಳಿದೆ, ಪ್ರತಿಯೊಂದು ಪ್ರಾರಂಭ ಮಾಡಿದೆ. ಒಂದೇ ದಿನಕ್ಕೆ ಯಾವ ಗಿಡನೂ ಇದು ಮರ ಆಗೋಗ್ಬಿಡೋದಿಲ್ಲ, ಹಣ್ಣು ಬಿಟ್ಬಿಡೋದಿಲ್ಲ, ಅದಕ್ಕೆಲ್ಲ ಟೈಮ್ ಬೇಕು. ಸೊ ಅದಕ್ಕೆ ನಾ ನಾಯಕಿ ಅಂತ ನಾನು ಶುರು ಮಾಡಿದ್ದು. ಮುಂದಕ್ಕೆ ಭವಿಷ್ಯಕ್ಕೋಸ್ಕರ ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾಯಕತ್ವ ಗುಣವನ್ನು ಹೊಂದಿಸ್ಬೇಕು ಅಂತ ಈ ಪ್ರಾರಂಭಕ್ಕೆ ಮಾಡಿದಿರಿ. ಇವತ್ತು ಹಬ್ಬ ದಿನಾಚರಣೆ ಹಬ್ಬ ತಾನೇ ಇದು, ಇದು ಫೆಸ್ಟಿವಲ್. ಫೆಸ್ಟಿವಲ್ ಅಂದರೆ ಯಾರು ಹೋಗ್ಬೇಕು? ನಾನೊಬ್ಬನೇ ಬಟ್ಟೆ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ಹೊಂಟೋರು ಆಯ್ತದ? 10 ಜನ ಕರ್ಕೊಬರ್ಬೇಕು. ಏ ನಡೆಯವ, ಕಾಂಗ್ರೆಸ್ ಪಾರ್ಟಿ ಕೊಟ್ಟವ್ರೆ, 2,000 ಕೊಟ್ಟವ್ರೆ, ಫ್ರೀ ಬಸ್ಸು ಅಂತ ಕರ್ಕೊಂಡು ಹಚ್ಕೊಂಡು ಬಲವಂತ ಕರ್ಕೊಬರೋದಲ್ಲ. ವಾಲಂಟಿಯರಾಗಿ ನಮ್ಮ ಜಾತ್ರೆ ಇದು, ನಮ್ಮ ದೇವ್ರ ಜಾತ್ರೆ ಇದು, ಇದು ನಮ್ಮ ದೇವಸ್ಥಾನ ಇದು, ಕಾಂಗ್ರೆಸ್ ಆಫೀಸು ಇದು, ಟೆಂಪಲ್ ಇದು. ಸೊ ಅದಕ್ಕೆ ಕರ್ಕೊಂಡು ಬರಬೇಕು. ನಾನು ಹಿಂದೆ ಎಲ್ಲೋ ಒಂದು ಕಡೆ ಒಂದು ಮಾತು ಹೇಳಿದ್ದೆ, ಇವತ್ತು ನಿಮ್ಮ ತಲೆಯಲ್ಲಿ, ಲೀಡರ್ಗಳ ತಲೆಯಲ್ಲೆಲ್ಲ ಇದು ಇರಲಿ.
If you walk fast, if you want to walk fast, you walk alone. If you want to walk far, walk together. ಅಂದರೆ ನೀವು ಭಾಳ ದೂರಕ್ಕೆ ಡೆಸ್ಟಿನೇಷನ್ ತಲುಪಬೇಕು ಅಂದರೆ ಒಬ್ಬರೇ ನೀವು ನಡೆದ್ರೆ ಭಾಳ ಸ್ಪೀಡಾಗಿ ನಡೆದು ಬಿಡ್ಬೋದು. ನೀವು ದೂರ ನಡಿಬೇಕು ಅಂದರೆ, ಈಗ ನಾವು ಪಾದಯಾತ್ರೆ ಮಾಡಿದ್ವಲ್ಲ, ಒಬ್ಬನೇ ಆದ್ರೆ ಪಾದಯಾತ್ರೆ ಮಾಡೋಕ್ಕೈತಿತ್ತಾ? ಆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.